ಇಂದು ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆ ಅಂತ ಹೇಳಿದ್ರೆ ಬಹಳ ವಿಶೇಷವಾದ ದಿನ ಅಂತ ನಾನು ನನ್ನ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಹುಣ್ಣಿಮೆ ಆಗಲಿ ಅಮಾವಾಸ್ಯೆ ಆಗಲಿ ಮಹಾಲಕ್ಷ್ಮೀ ದೇವಿ ಅಥವಾ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ ಒಲಿಸ್ಕೊಳ್ಳುವಂತಹ ಒಂದು ವಿಶೇಷ ದಿನ ಆಗಿರುತ್ತೆ. ಅದರಲ್ಲೂ ಈ ಒಂದು ಹುಣ್ಣಿಮೆ ಬಹಳ ವಿಶೇಷ. ಯಾಕೆ ಅಂತ ಹೇಳಿದ್ರೆ ಇದು ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆಯ ದಿನದಂದೇ ಲಕ್ಷ್ಮೀ ತಾಯಿ ಅವತರಿಸಿದ್ದು ಅಥವಾ ಜನ್ಮವನ್ನೆತ್ತಿದ್ದು. ಹಾಗಾಗಿ ಈ ದಿನವನ್ನು ಲಕ್ಷ್ಮೀ ಜಯಂತಿ ಅಂತ ಕೂಡ ಕರೀತಾರೆ. ಈ ಒಂದು ದಿನ ನಾವು ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಕೂಡ ದೂರ ಆಗುತ್ತೆ. ಅದರಲ್ಲೂ ಲಕ್ಷ್ಮಿಗೆ ಬಹಳ ಇಷ್ಟವಾದಂತಹ ಪ್ರಿಯವಾದಂತಹ ಎರಡು ವಿಶೇಷ ವಸ್ತುಗಳನ್ನಿಟ್ಟು ಈ ಒಂದು ಲಕ್ಷ್ಮೀ ತಾಯಿಯ ಪೂಜೆಯನ್ನು ಮಾಡೋದ್ರಿಂದ ನಿಜವಾಗ್ಲೂ ಆರ್ಥಿಕ ಸಮಸ್ಯೆ ಅಂತೂ ಖಂಡಿತ ಬಗೆಹರಿಯುತ್ತೆ. ಹಾಗಾದರೆ ಆ ಒಂದು ಎರಡು ವಸ್ತುಗಳು ಯಾವುವು, ಅದನ್ನೆಲ್ಲ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ಇವತ್ತು ನಾನು ಕೊಡುವಂಥ ಮಾಹಿತಿ ಕೇವಲ ಇಂದು ಅಂದರೆ ಹೋಳಿ ಹುಣ್ಣಿಮೆಯ ಶುಕ್ರವಾರ ಮಾತ್ರ ಅಲ್ಲದೆ ಯಾವ ಶುಕ್ರವಾರ ಬೇಕಿದ್ದರೂ ನಾ ಹೇಳೋ ರೀತಿಯಲ್ಲಿ ನೀವು ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಬಹುದು. ಹಾಗಾದರೆ ಈಗ ಲಕ್ಷ್ಮಿಗೆ, ಮಹಾಲಕ್ಷ್ಮಿ ತಾಯಿಗೆ ಪ್ರಿಯವಾದ ಎರಡು ವಸ್ತುಗಳು ಯಾವುವು, ಅದನ್ನು ಇಡೋದ್ರಿಂದ ಏನು ನಮಗೆ ಉಪಯೋಗ ಆಗುತ್ತೆ, ಅವೆರಡೇ ವಸ್ತುಗಳನ್ನು ಯಾಕೆ ಇಡಬೇಕು, ಅದರಲ್ಲಿ ಅಂತಹ ಶಕ್ತಿ ಏನಿದೆ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಆ ಎರಡು ವಸ್ತುಗಳಲ್ಲಿ ಮೊದಲನೆಯ ವಸ್ತು ಬಂದು ಗೋಮತಿ ಚಕ್ರ. ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನವರಾತ್ರಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳಲ್ಲಿ ಹಾಗೆ ದೀಪಾವಳಿ ಹಬ್ಬಕ್ಕೆ ಸಂಬಂಧಪಟ್ಟ ವಿಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಈಗಲೂ ಕೂಡ ಪುಟ್ಟದಾಗಿ ಹೇಳ್ತೀನಿ. ಈ ಒಂದು ಗೋಮತಿ ಚಕ್ರಗಳನ್ನು ನೀವು ನಿಮ್ಮ ಮನೆಯಲ್ಲಿ ಇಡೋದ್ರಿಂದ ಯಾವುದೇ ರೀತಿ ಮಾಟ ಮಂತ್ರಗಳು ನಿಮ್ಮ ಮನೆಯ ಒಳಗೆ ಹೊಕ್ಕದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಅಂದರೆ ಯಾವುದೇ ರೀತಿ ಮಾಟ ಮಂತ್ರದ ಶಕ್ತಿಗಳು ನಿಮ್ಮನ್ನು ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಂತೂ ಖಡಾಖಂಡಿತವಾಗಿ ಹೇಳ್ತೀನಿ. ಇದು ತುಂಬ ಜನ ಎಕ್ಸ್ಪೀರಿಯೆನ್ಸ್ ಮಾಡಿ ಹೇಳಿರುವಂಥದ್ದು. ಆಮೇಲೆ ಇನ್ನೊಂದಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಮಾತ್ರ ಅಲ್ಲದೆ ನೀವು ವ್ಯಾಪಾರ ವ್ಯವಹಾರ ಏನು ಪ್ರತಿನಿತ್ಯ ನೀವು ಕೆಲಸದ ಸಮಯದಲ್ಲಿ ಒಂದು ಹಣಕಾಸಿನ ವ್ಯವಹಾರ ನಡೀತಾ ಇರುತ್ತಲ್ಲ, ಅಲ್ಲೂ ಕೂಡ ಇದನ್ನು ಇಟ್ಕೊಳ್ಬೋದು. ವ್ಯಾಪಾರದ ಜಾಗದಲ್ಲಿ ಇಡೋದ್ರಿಂದ ಮಾಟ ಮಂತ್ರಗಳ ತೊಂದರೆಯಿಂದ ನಿಮಗೆ ಹಣಕಾಸು ಅಭಿವೃದ್ಧಿ ಆಗ್ತಾ ಇರಲ್ಲ, ನೀವು ವ್ಯಾಪಾರದಲ್ಲಿ ಏಳಿಗೆ ಆಗ್ತಾ ಇರಲ್ಲ ಅಂತ ಹೇಳಿದ್ರೆ ಖಂಡಿತ ಅದರಿಂದ ಅದೆಲ್ಲವನ್ನು ಹೋಗಲಾಡಿಸಿ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗೋದಂತೂ ಖಡಾಖಂಡಿತ. ಹಾಗೆ ಇದನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದು ಒಂದು ವಿಷಯ ಆದರೆ, ಇನ್ನೊಂದು ವಿಷಯ ಇದನ್ನು ಲಕ್ಷ್ಮೀದೇವಿಗೆ ಅರ್ಪಿಸ್ತಾರೆ. ನಾವು ಹೂಗಳನ್ನು ಹೇಗೆ ತಾಯಿಗೆ ಅಥವಾ ದೇವರಿಗೆ ಅರ್ಪಿಸ್ತೀವಲ್ವ, ಅದೇ ರೀತಿ ಈ ಗೋಮತಿ ಚಕ್ರಗಳನ್ನು ಕೂಡ ದೇವರಿಗೆ ಅರ್ಪಿಸ್ತಾರೆ. ಅದಾದ ನಂತರ ಮರುದಿನ ಅದನ್ನು ಸ್ವಚ್ಛಗೊಳಿಸಿ ಒಂದು ಡಬ್ಬಿನಲ್ಲಿ ಸ್ವಚ್ಛವಾಗಿ ಶುದ್ಧವಾಗಿ ಎತ್ತಿಡ್ತಾರೆ. ಇದೂ ಕೂಡ ಮಾಡಬಹುದು, ಪೂಜೆಗೂ ಕೂಡ ಇಡಬಹುದು. ಹಾಗಾಗಿ ಈ ಒಂದು ಈ ಗೋಮತಿ ಚಕ್ರ ಏನಿದೆ ನಿಮ್ಮ ಹಣಕಾಸಿನ ಸಮಸ್ಯೆನ ಪರಿಹಾರ ಆಗುತ್ತೆ. ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ನಿಮಗೆ ಹಣಕಾಸು ಬರಬೇಕಾಗಿರುತ್ತೆ, ಯಾರೋ ಇಸ್ಕೊಂಡಿರ್ತಾರೆ, ಕೊಟ್ಟಿರೋದಿಲ್ಲ, ಅಥವಾ ನೀವು ಬೇರೆಯವ್ರ ಹತ್ರ ಒಂದು ಲೋನ್ ಇರ್ಬೋದು, ಏನಕ್ಕೋ ಒಂದು ಒಬ್ಬರ ಹತ್ರ ಡಿಮ್ಯಾಂಡ್ ಮಾಡಿರ್ತೀರ ದುಡ್ಡನ್ನು, ಅದು ನಿಮ್ಮ ಕೈ ಸೇರಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅದಕ್ಕೆ ಏನು ಅಡೆತಡೆಗಳಾಗ್ತಾ ಇರುತ್ತೆ, ಯಾವ ಕಾರಣಕ್ಕೆ ನಿಮ್ಮ ಕೈಗೆ ಹಣ ಸೇರ್ತಾ ಇರಲ್ಲ, ಅಥವಾ ನೀವು ಎಷ್ಟೇ ದುಡಿದ್ರೂ ಕೂಡ ನಿಮ್ಮ ಕೈಯಲ್ಲಿ ಹಣ ನಿಲ್ತಿರೋದಿಲ್ಲ, ಏನೋ ವಿನಾಕಾರಣ ಒಂದು ಖರ್ಚು ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅದೆಲ್ಲವನ್ನು ತೊಡೆದು ಹಾಕಿ ನಿಮ್ಮ ಕೈಗೆ ಹಣ ಬರುವಂತೆ ಈ ಒಂದು ಗೋಮತಿ ಚಕ್ರ ಮಾಡುತ್ತೆ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಮನೆಯಲ್ಲಿ ದುಡ್ಡಿಡೋಕ್ಕೆ ಅಂತ ಒಂದು ಕಡೆ ಜಾಗ ಮಾಡ್ಕೊಂಡಿರ್ತೀವಿ. ಬೀರು ಇರ್ಬೋದು, ವಾರ್ಡ್ರೋಬ್ ಇರ್ಬೋದು, ಅಲ್ಮೇರ ಇರ್ಬೋದು, ಅಥವಾ ಯಾವುದೇ ಒಂದು ಜಾಗದಲ್ಲಿ ದುಡ್ಡಿಡೋಕ್ಕೆ ಅಂತ ಮಾಡ್ಕೊಂಡಿರ್ತೀವಿ. ದಿನನಿತ್ಯ ಅದ್ರಲ್ಲಿ ದುಡ್ಡು ತಗೊಳ್ತಾ ಇರ್ತೀವಿ ಅಥವಾ ದುಡ್ಡನ್ನು ಹಾಗೆ ಒಂದು ಕಡೆ ಇಟ್ಟಿರ್ತೀವಿ. ಆ ಒಂದು ಜಾಗದಲ್ಲಿ ನೀವು ಈ ಒಂದು ಗೋಮತಿ ಚಕ್ರವನ್ನು ಇಡೋದ್ರಿಂದ ವಿನಾಕಾರಣ ಅಂದರೆ ಅನವಶ್ಯಕವಾಗಿ ದುಡ್ಡು ಖರ್ಚಾಗ್ತಾ ಇರುತ್ತೆ ನೋಡಿ, ಅದು ಖಂಡಿತ ಕಂಟ್ರೋಲಿಗೆ ಬರುತ್ತೆ. ನಿಜವಾಗ್ಲೂ ನೀವು ಬೇಕಾದರೆ ಮಾಡಿ ನೋಡಿ, ನಿಮಗೆ ಕಂಟ್ರೋಲ್ ಇಲ್ಲದೆ ದುಡ್ಡು ಖರ್ಚಾಗ್ತಾ ಇರುತ್ತೆ. ಅದು ನೀವು ಈ ರೀತಿ ಗೋಮತಿ ಚಕ್ರವನ್ನು ಆ ಒಂದು ದುಡ್ಡು ಇಡೋ ಜಾಗದಲ್ಲಿ ದುಡ್ಡಿನ ಜೊತೆಗೆ ಇಟ್ಟಿದ್ದೇ ಆದಲ್ಲಿ ವಿನಾಕಾರಣ ಆಗುವಂತಹ ಖರ್ಚನ್ನು ಖಂಡಿತ ಇದು ತಡೆಯುತ್ತೆ. ಹಾಗೆ ನಾನಾಗಲೇ ಹೇಳ್ದಂಗೆ ಇದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ನಿವಾರಣೆ ಆಗೋದು ಖಂಡಿತ. ಇನ್ನು ಎರಡನೇ ವಸ್ತು ಯಾವುದು ಅಂತ ತಿಳ್ಕೊಳ್ಳೋ ಸಮಯ. ಎರಡನೇ ವಸ್ತು ಬಂದು ಕವಡೆಗಳು. ಕವಡೆ ಬಗ್ಗೆ ಕೂಡ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಅದರಿಂದ ಏನು ಉಪಯೋಗ, ಮನೆಯಲ್ಲಿ ಯಾಕೆ ಇಡಬೇಕಂತ. ಆದರೂ ಕೂಡ ಈಗ ಹೇಳ್ತೀನಿ, ಯಾಕಂದರೆ ಇವತ್ತು ಲಕ್ಷ್ಮೀ ಜಯಂತಿ. ಇವತ್ತು ನೀವು ತಂದಿಲ್ಲ ಅಂದರೂ ಕೂಡ ಇವತ್ತು ತಂದು ಇದನ್ನು ಪೂಜೆ ಮಾಡಬೇಕು, ಎಲ್ರಿಗೂ ಒಳ್ಳೆಯದಾಗಬೇಕು, ಹಾಗಾಗಿ ಹೇಳ್ತಾ ಇದ್ದೀನಿ. ಕವಡೆಗಳು, ಈ ಕವಡೆಗಳು ಮನೆಯಲ್ಲಿ ಇಡೋದ್ರಿಂದ ಎಷ್ಟೊಂದು ಅಪಶಕುನಗಳು ತೊಡೆದು ಹಾಕತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಮನೆಯಲ್ಲಿ ಏನೋ ಬಾಯಿ ತಪ್ಪಿ ಏನೋ ಕೆಟ್ಟ ಪದಗಳನ್ನು ಉಪಯೋಗಿಸಿ ಮಾತಾಡಿರ್ತೀವಿ, ಏನೋ ಒಂದು ಟೆನ್ಷನ್ ಇರಬಹುದು, ಅಥವಾ ಯಾರಿಗೋ ಯಾರ್ದೋ ಮೇಲೆ ಕೋಪ ಇರ್ಬೋದು, ಏನೋ ಮನೆ ಸಮಸ್ಯೆಗಳಿರ್ಬೋದು, ಆ ರೀತಿ ಮಾತಾಡೋ ಹಾಗೆ ಆಗಿರುತ್ತೆ. ಈಗ ಮನೆ ಯಜಮಾನನ ವಿಷಯ ಅಂತಲೇ ಬಂದರೆ ಹೊರಗಡೆ ಹೋಗಿ ದುಡಿತಾರೆ, ಒಬ್ಬರು ಕೆಳಗಡೆ ಒಬ್ಬರು ಕೈ ಕೆಳಗಡೆ ಕೆಲಸ ಮಾಡ್ತಿರ್ತಾರೆ. ಆಗ ಅವ್ರ ಮನಸ್ಸಿಗೆ ಏನಾದರೂ ಬೇಡದೇ ಇರುವಂತಹ ನೋವಾಗಿರುತ್ತೆ, ಅದನ್ನು ಅಲ್ಲಿ ತೋರಿಸ್ಕೊಳಕ್ಕಾಗಲ್ಲ. ಮನೆಗೆ ಬಂದು ಕೂಗಾಡ್ತಾರೆ, ನಿಮ್ಮ ಮನೇಲಿರ್ತಾರೆ ಅವ್ರುಗಳ ಮೇಲೆಲ್ಲ ಕೂಗಾಡ್ತಾರೆ, ಕೆಟ್ಟ ಪದಗಳು ಬರುತ್ತೆ. ಎಷ್ಟೊಂದು ಸಂಸಾರ ಅಂದಮೇಲೆ ಇವೆಲ್ಲ ಇದ್ದೇ ಇರುತ್ತೆ. ಹಾಗಾಗಿ ಎಷ್ಟೊಂದು ಅಪಶಕುನಗಳಾಗ್ತಾ ಇರುತ್ತೆ ಮನೆಯಲ್ಲಿ. ಹಾಗೆ ಕನ್ನಡಿ ಬಿದ್ದು ಒಡೆದು ಹೋಗುವಂಥದ್ದು, ಹಾಗೆ ಹಾಲು ಚೆಲ್ಲೋಗುವಂಥದ್ದು, ವಿನಾಕಾರಣ ಹಾಲು ಉಕ್ಕಿ ಹೋಗುವಂಥದ್ದು, ಬಳೆಗಳು ಒಡೆಯುವಂಥದ್ದು, ಹೀಗೆ ಏನಾದರೂ ಒಂದು ಮನೆಯಲ್ಲಿ ಅಪಶಕನಗಳಾಗ್ತಾ ಇರುತ್ತೆ. ಅವೆಲ್ಲವೂ ಏನು ಒಂದು ದೋಷದಿಂದ ಆಗ್ತಾ ಇರುತ್ತೆ ಅಲ್ವಾ, ಅದೆಲ್ಲವೂ ಕೂಡ ಈ ಕವಡೆನ ನೀವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅವೆಲ್ಲವೂ ಅಪಶಕುನ ಏನಾಗ್ತಿರುತ್ತೆ ಅದೆಲ್ಲವೂ ಕೂಡ ತೊಡೆದು ಹೋಗಿ ಒಳ್ಳೆ ಶುಭ ಫಲಗಳು ನಿಮಗೆ ದೊರೆಯುತ್ತೆ. ಹಾಗೆ ಈ ಕವಡೆಗಳನ್ನು ಮನೆಯಲ್ಲಿ ಇಡೋದ್ರಿಂದ ಮಾಟ ಮಂತ್ರಗಳ ಭಯ ಇರೋದಿಲ್ಲ, ಖಂಡಿತವಾಗ್ಲೂ ಹೌದು. ಕೆಲವರು ಇದನ್ನು ಅಮಾವಾಸ್ಯೆ ದಿನ ಹೊರಗಡೆ ಹೋಗಬೇಕಾ ಸಂದರ್ಭ ಬಂದಿರುತ್ತೆ, ಲೇಟ್ ನೈಟು ಅಂದರೆ ಮಧ್ಯರಾತ್ರಿ ಆ ಥರ. ಆ ಸಮಯದಲ್ಲಿ ಅವರ ಬಳಿ ಇದನ್ನು ಇಟ್ಕೊಂಡು ಹೋಗ್ತಾರೆ. ಪರ್ಸಲ್ಲಿರ್ಬೋದು ಅಥವಾ ಬಟ್ಟೆಯ ಪಾಕೆಟಲ್ಲಿರ್ಬೋದು ಇಟ್ಕೊಂಡು ಹೋಗ್ತಾರೆ. ಯಾಕಂದರೆ ಈ ಒಂದು ಕವಡೆಗೆ ಆ ಮಾಟ ಮಂತ್ರವನ್ನು ತಡೆಯುವಂಥ ಶಕ್ತಿ ಇರುತ್ತೆ. ಹಾಗೆ ನೀವು ನೋಡಿ ಕವಡೆ ಶಾಸ್ತ್ರ, ಕವಡೆ ಪ್ರಶ್ನೆ ಅಂತ ಕೇಳೇ ಕೇಳಿರ್ತೀರ. ಇದು ಇತ್ತೀಚೆಗೆ ಬಂದಿರೋವಂಥದ್ದಲ್ಲ, ಬಹಳ ಸುಮಾರು ಹಿಂದಿನಿಂದ ಬಂದಿರೋವಂಥದ್ದು, ತಲೆ ತಲಾಂತರದಿಂದ ಬಂದಿರುವಂತಹ ಪದ್ಧತಿ ಇದು ಕವಡೆ ಶಾಸ್ತ್ರ ಅಂತ. ಕವಡೆ ಹಾಕಿ ನೋಡಿ ನಿಮ್ಮ ಗ್ರಹಗತಿಗಳ ಬಗ್ಗೆ ಹೇಳ್ತಾರೆ. ಅಂದರೆ ಅದರಿಂದ ಒಂದು ಒಳ್ಳೆ ಫಲಗಳು ತೋರಿಸುತ್ತೆ, ಹಾಗೆ ಕೆಟ್ಟ ಫಲಗಳು ಬರೋದಿದ್ರೆ ಅದನ್ನು ಕೂಡ ನಮಗೆ ಮುನ್ಸೂಚನೆ ಕೊಡುತ್ತೆ. ಹಾಗಾಗಿ ನೀವು ಕವಡೆನ ಮನೆಯಲ್ಲಿಟ್ಟು ಪೂಜೆ ಮಾಡಲೇಬೇಕು. ಆಗ ನಿಮ್ಮ ಕುಟುಂಬಕ್ಕೆ ಒಂದು ರಕ್ಷಣೆ ಸಿಕ್ಕತ್ತೆ ಅಂತ ಹೇಳ್ಬೋದು. ಈ ಒಂದು ಗೋಮತಿ ಚಕ್ರ ಹಾಗೆ ಕವಡೆಯನ್ನು ಇಟ್ಟು ಪೂಜೆ ಮಾಡೋದನ್ನು ಮರಿಬೇಡಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಇವತ್ತು ಶುಭ ದಿನ, ಇವತ್ತೇ ಹೋಗಿ ತಗೊಂಡು ಬನ್ನಿ. ತಗೊಂಡು ಬಂದು ಅದನ್ನು ನೀವು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಹಾಗೆ ನಾನು ಹೇಳ್ದಂಗೆ ದೇವರಿಗೂ ಕೂಡ ಅರ್ಪಿಸ್ಬೋದು, ಮನೆಯಲ್ಲಿ ನಾ ಹೇಳಿದ ಜಾಗದಲ್ಲಿ ಕೂಡ ಇಟ್ಕೊಳ್ಬೋದು, ಹಾಗೆ ವ್ಯಾಪಾರ ವ್ಯವಹಾರ ಜಾಗದಲ್ಲಿ ಇಡ್ಬೋದು. ಇನ್ನು ಮನೆಯಲ್ಲಿ ಇದನ್ನು ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ, ಹಾಗೆ ಎಷ್ಟು ಸಂಖ್ಯೆಯಲ್ಲಿ ಇಡಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ನೀವು ನಿಮ್ಮ ದೇವರ ಕೋಣೆಯಲ್ಲಿ ಇರುವಂಥ ತಟ್ಟೆಯಲ್ಲಿ, ಅಂದರೆ ಹಿತ್ತಾಳೆ ತಟ್ಟೆ ಆಗಿರ್ಬೋದು, ತಾಮ್ರದ ತಟ್ಟೆ ಆಗಿರ್ಬೋದು, ಅಥವಾ ನಿಮ್ಗೆ ಅನುಕೂಲ ಇದೆ ಅಂತ ಹೇಳಿದ್ರೆ ಬೆಳ್ಳಿ ತಟ್ಟೆ ಕೂಡ ಆಗಬಹುದು. ಸ್ಟೀಲ್ ಒಂದು ಖಂಡಿತ ಬೇಡ. ಇಷ್ಟರಲ್ಲಿ ಯಾವ್ದಾದ್ರು ಒಂದು ತಟ್ಟೆನ ತಗೊಂಡು ಅದಕ್ಕೆ ಗೋಮತಿ ಚಕ್ರಗಳನ್ನು ಹಾಗೆ ಕವಡೆಯನ್ನು ಹಾಕಬೇಕಾಗತ್ತೆ. ಇದು ನೀವು ದೇವ್ರ ಮನೆಯಲ್ಲಿ ಮುಂಚೆನೇ ಇಟ್ಟಿದ್ದರೆ ಅದನ್ನು ಒಂದು ತಟ್ಟೆಗೆ ಹಾಕಿ ಇವತ್ತು ವಿಶೇಷವಾಗಿ ಪೂಜೆಯನ್ನು ಮಾಡಿ, ನಿಮ್ಮ ಬಳಿ ಇಲ್ಲ ಅಂತ ಹೇಳಿದ್ರೆ ಇವತ್ತು ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ರೀತಿ ತಟ್ಟೆನಲ್ಲಿ ಹಾಕಿಡಿ. ಹಾಗೆ ನೀವು ತಟ್ಟೆಗೆ ಹಾಕೋದಕ್ಕೂ ಮೊದಲು ಆ ತಟ್ಟೆನ ಸ್ವಚ್ಛಗೊಳಿಸ್ಬೇಕಾಗುತ್ತೆ. ದೇವ್ರ ಕೋಣೆಯ ತಟ್ಟೆ ಆದರೂ ಕೂಡ ಸ್ವಚ್ಛ ಮಾಡಿ ಒಮ್ಮೆ. ಸ್ವಚ್ಛ ಮಾಡಿದ ನಂತರ ಆ ಒಂದು ತಟ್ಟೆಗೆ, ಖಾಲಿ ತಟ್ಟೆಗೆ ನೀವು ಈ ಒಂದು ಗೋಮತಿ ಚಕ್ರಗಳನ್ನು ಹಾಗೆ ಕವಡೆಗಳನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಅದರ ಏನಂತಾರೆ, ಖಾಲಿ ಅಂತ ಹೇಳ್ತಾರೆ, ಕಳೆದು ಹೋಗುತ್ತೆ ಅದರ ಪ್ರಯೋಜನಗಳು ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ತಟ್ಟೆಗೆ ಮೊದಲಿಗೆ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಕುಂಕುಮವನ್ನು ಹಾಕಿ ಒಂದೆರಡು ಕಾಳು ಅಕ್ಷತೆಯನ್ನು ಹಾಕಿ ಅದಾದ ನಂತರ ನೀವು ಈ ಒಂದು ಗೋಮತಿ ಚಕ್ರ ಕವಡೆಯನ್ನು ಹಾಕಬೇಕಾಗತ್ತೆ. ಈಗ ಅದನ್ನು ಎಷ್ಟು ಸಂಖ್ಯೆಯಲ್ಲಿ ಹಾಕಬೇಕು ಹಾಗೆ ಹೇಗೆ ಅದನ್ನು ರೆಡಿ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನಾನೇನು ಹೇಳಿದೆ, ಒಂದು ತಟ್ಟೆನಲ್ಲಿ ಈ ರೀತಿ ಗೋಮತಿ ಚಕ್ರ ಕವಡೆಗಳನ್ನು ಹಾಕಿ ಅಂತ ಐದು ಸಂಖ್ಯೆಯಲ್ಲಿ ಹಾಕಬೇಕಾಗತ್ತೆ. ಐದು ಗೋಮತಿ ಚಕ್ರಗಳು ಹಾಗೆ ಐದು ಕವಡೆಗಳು. ಇಲ್ಲಿ ಇನ್ನೊಂದು ಹೇಳಿರ್ತೀನಿ, ಇದಕ್ಕೆ ಬಣ್ಣ ಬಣ್ಣದ ಕವಡೆಗಳು ಬರುತ್ತೆ, ಮಿಕ್ಸ್ ಕಲರ್ ಇರುವಂಥದ್ದು ಆ ಥರ. ಆದಷ್ಟು ಆ ಥರದ್ದು ಸ್ವಲ್ಪ ಕಡಿಮೆ ಮಾಡಿ.
ಏನು ನ್ಯಾಚುರಲಾಗಿ ಸಿಕ್ಕತ್ತಲ್ವ ಅದನ್ನು ತೊಗೊಂಡು ಬಂದು ನೀವು ಪೂಜೆಗೆ ಇಡಬೇಕಾಗತ್ತೆ ಸ್ವಚ್ಛಗೊಳಿಸಿ. ಸಂಖ್ಯೆ ಅಂತ ಹೇಳಿದರೆ ಐದು, ಐದು ಸಂಖ್ಯೆಯಲ್ಲಿ ಗೋಮತಿ ಚಕ್ರ ಹಾಗೆ ಐದು ಸಂಖ್ಯೆಯಲ್ಲಿ ಕವಡೆನ ಇಡಬೇಕಾಗತ್ತೆ. ಆಮೇಲೆ ನಾನು ಹೇಳ್ದಂಗೆ ಖಾಲಿ ತಟ್ಟೆಗೆ ಹಾಕಬೇಡಿ. ತಟ್ಟೆಗೆ ಹಾಕಿ ಅದಕ್ಕೆ ಸ್ವಲ್ಪ ತಟ್ಟೆ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಕವಡೆ ಹಾಗೆ ಗೋಮತಿ ಚಕ್ರವನ್ನು ಇಡಿ. ಪುಟ್ಟ ತಟ್ಟೆ ಆದರೂ ಒಂದ್ರ ಮೇಲೆ ಒಂದು ಹಾಕಿ, ಏನೂ ಸಮಸ್ಯೆ ಇಲ್ಲ, ಜೋಡಿಸೇ ಇಡಬೇಕಂತ ಏನಿಲ್ಲ. ಅದಾದ ನಂತರ ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಹೂಗಳನ್ನು ಹಾಕಿ, ಗುಲಾಬಿ, ಮಲ್ಲಿಗೆ, ಸೇವಂತಿಗೆ, ಬಣ್ಣ ಬಣ್ಣದ ಹೂಗಳು, ಘಮಘಮಿಸುವ ಹೂಗಳನ್ನು ಹಾಕಿದ್ರೆ ಲಕ್ಷ್ಮೀ ದೇವಿಗೆ ಇನ್ನೂ ಪ್ರೀತಿ. ಹಾಗಾಗಿ ಈ ರೀತಿ ಎಲ್ಲ ಹಾಕಿ ಇಷ್ಟೆಲ್ಲ ನೀವು ಕವಡೆ ಹಾಗೆ ಗೋಮತಿ ಚಕ್ರವನ್ನು ಇಟ್ಟು ಹೂಗಳನ್ನು ಜೋಡಿಸಿದ ನಂತರ ಮತ್ತೆ ಅದರ ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಹಾಗೆ ಅಕ್ಷತೆ ಕಾಳನ್ನು ಹಾಕಿ ಅದರ ಮುಂದೆ ನೀವು ತುಪ್ಪದ ದೀಪವನ್ನು ಹಚ್ಚಿಡಬೇಕಾಗತ್ತೆ. ಒಂದು ದೀಪವನ್ನು ಹಚ್ಚಿಟ್ರು ನಡೆಯುತ್ತೆ, ಏನು ತೊಂದರೆ ಇಲ್ಲ. ಜೋಡಿ ದೀಪಗಳು ಇಡಬೇಕಂತ ಏನಿಲ್ಲ ಇವತ್ತು. ಅದನ್ನು ಹಚ್ಚಿ ಹಾಗೆ ಧೂಪ ದೀಪಗಳಿಂದ ಅದನ್ನು ಪೂಜೆ ಮಾಡಬೇಕಾಗತ್ತೆ. ಬಹಳ ಭಕ್ತಿಯಿಂದ ಬೇಡ್ಕೊಳ್ಳಿ ನಿಮಗೆ ಏನು ಸಮಸ್ಯೆ ಇದೆ ಅಂತ. ಈಗ ಸಂಕಲ್ಪ ತಗೊಳ್ಳುವಾಗ ನೀವು ಕೈಯಲ್ಲಿ ಒಂದು ಸ್ವಲ್ಪ ಅಕ್ಷತೆಯನ್ನು ಇಟ್ಕೊಂಡು, ಒಂದು ಹೂವನ್ನು ಇಟ್ಕೊಂಡು, ನೀವು ಬಲಗೈನಲ್ಲಿ ಇಟ್ಕೊಂಡು ನೀವು ಬೇಡ್ಕೋಬೇಕಾಗತ್ತೆ. ಏನು ಆರ್ಥಿಕ ಸಮಸ್ಯೆ ಇದೆ ನಿಮಗೆ, ಏನು ಸದ್ಯದಲ್ಲಿ ನೀವು ಏನು ಸಮಸ್ಯೆನ ಎದುರಿಸ್ತಾ ಇರ್ತೀರಾ, ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತೀರಾ, ವಿಶೇಷವಾಗಿ ಹಣಕಾಸಿನ ಸಮಸ್ಯೆ, ಅದನ್ನು ನೀವು ಲಕ್ಷ್ಮೀ ದೇವಿಯನ್ನು ಮನದಲ್ಲಿ ನೆನೆಸ್ಕೊಂಡು ಪೂ ನೀವು ಸಂಕಲ್ಪವನ್ನು ಮಾಡಿ ಆ ನನ್ ಆ ನಂತರ ಅದನ್ನು ಏನು ಗೋಮತಿ ಚಕ್ರ ಹಾಗೆ ಕವಡೆ ಜೋಡಿಸಿಟ್ಟಿರ್ತೀರಲ್ಲ ಅದ್ರ ಮೇಲೆ ಹಾಕಿ ನೀವು ಪೂಜೆಯನ್ನು ಮಾಡಿ ಮತ್ತೊಮ್ಮೆ. ಆ ನಂತರ ನೀವು ಲಕ್ಷ್ಮೀ ಅಷ್ಟಕಂ, ಮಹಾಲಕ್ಷ್ಮಿ ಅಷ್ಟಕಂ ಅಂತ ಬರುತ್ತೆ, ಅದನ್ನು ಪಠನೆ ಮಾಡಬೇಕಾಗತ್ತೆ. ನಿಮಗೆ ಸಮಯ ಇತ್ತು ಅಂತ ಹೇಳಿದ್ರೆ ಐದು ಬಾರಿ ಆದರೂ ಪಠನೆ ಮಾಡಿ, ಅದಿಲ್ಲ ಅಂತ ಹೇಳಿದ್ರೆ ಒಂದು ಬಾರಿ ಆದರೂ ಪಠನೆ ಮಾಡಿ. ಆದರೆ ಸುಮ್ಮನೆ ಹಾಗೆ ನೀವು ಪೂಜೆ ಮಾಡಿ ಬಿಡಬಾರ್ದು, ಒಂದು ಬಾರಿ ಆದರೂ ಪಠನೆ ಮಾಡಬೇಕಾಗತ್ತೆ. ಆಮೇಲೆ ನೈವೇದ್ಯಕ್ಕೆ ನೀವು ಪಂಚಾಮೃತ, ಕಲ್ಲು ಸಕ್ಕರೆ, ಹಾಗೆ ಒಣ ಹಣ್ಣುಗಳು ಅಥವಾ ಬೆಲ್ಲದಿಂದ ತಯಾರಿಸಿದ ಅನ್ನದ ಪದಾರ್ಥಗಳು ಯಾವುದೇ ಆದರೂ ನೀವು ನೈವೇದ್ಯಕ್ಕೆ ಇಡಬಹುದು. ಇಷ್ಟೆಲ್ಲ ಆದ ನಂತರ ನೀವು ಕೊನೆಯಲ್ಲಿ ಮಹಾಮಂಗಳಾರತಿಯನ್ನು ಮಾಡಿ ಮನೆ ಮಂದಿಗೆಲ್ಲ ಕೊಡಬೇಕಾಗತ್ತೆ. ಇಷ್ಟು ಈ ರೀತಿಯಲ್ಲಿ ನೀವು ಇಂದು ಹೋಳಿ ಹುಣ್ಣಿಮೆ ಅಂದರೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿ ನಿಮಗೆ ಗೊತ್ತಾಗದೇ ಇರೋ ಥರ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ನೋಡ್ತೀರಾ. ಎಲ್ರಿಗೂ ಕೂಡ ಆ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನೀಡಲಿ, ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಹಾಗೆ ಮಹಾಲಕ್ಷ್ಮಿ ಅಷ್ಟಕಂ ಏನಿದೆ ಅಂತ ಹೇಳಿದ್ನಲ್ಲ ಓದಬೇಕಂತ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಲ್ಲಿ ನೋಡೋಕ್ಕೆ ಗೊತ್ತಾಗದೇ ಇರೋವಂಥವ್ರು ನಂಗೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ಅಲ್ಲಿ ಬೇಕಿದ್ದರೂ ನಾನು ಹಾಕ್ತೀನಿ. ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.